ಕೇಂದ್ರದಿಂದ ಜನಗಣತಿ ಜಾತಿಗಣತಿ ಆದೇಶ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಡುಪಿಯಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಕಾಂಗ್ರೆಸ್ ನಾಯಕ ಜಯಪ್ರಕಾಶ್ ಹೆಗ್ಡೆ ಮಾತನಾಡಿದರು. ಬಹಳ ಸಮಯದಿಂದ ರಾಹುಲ್ ಗಾಂಧಿ ಇದನ್ನೇ ಒತ್ತಾಯ ಮಾಡುತ್ತಿದ್ರು. ಕರ್ನಾಟಕ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿದ್ದೇವೆ. ಬರೀ ಜಾತಿ ಜನಗಣತಿಯಿಂದ ಮೀಸಲಾತಿ ಕೊಡುವುದು ಕಷ್ಟ. ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ ತಿಳಿದ್ರೆ ಮೀಸಲಾತಿ ಕೊಡುವುದು ಸುಲಭವಾಗಿದೆ. ಯಾರನ್ನ ಯಾವ ಪ್ರವರ್ಗಕ್ಕೆ ಹಾಕಬಹುದು ಎಂದು ನಿರ್ಧರಿಸಬಹುದು ಹಾಗೂ ಕೇಂದ್ರ ಸರ್ಕಾರ ತೆಗೆದುಕೊಂಡ ತೀರ್ಮಾನ ಖುಷಿಯಾಗಿದೆ ಎಂದಿದ್ದಾರೆ.
ರಾಹುಲ್ ಗಾಂಧಿ ಅವರು ಇದನ್ನೇ ಕೇಳ್ತಾ ಇದ್ದಾರೆ. 2015ರಲ್ಲಿ ಕರ್ನಾಟಕ ರಾಜ್ಯ ಜಾತಿ ಜನಗಣತಿಯನ್ನು, ಕೇವಲ ಜಾತಿ ಜನಗಣತಿ ಅಲ್ಲ, ಅದು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಥರ ಆಗಿದೆ ಅದು. ಈಗ ಬರೇ ಜಾತಿ ಜನಗಣತಿ ಮಾಡಿದರೆ ಅದು ನಮಗೆ ರಿಸರ್ವೇಷನ್ ಮೀಸಲಾತಿಯನ್ನು ಕೊಡಲಿಕ್ಕೆ ಸ್ವಲ್ಪ ಕಷ್ಟ. Socio education and economic condition ಗೊತ್ತಾದಾಗ ಯಾರನ್ನು ಯಾವ ಪ್ರವರ್ಗಕ್ಕೆ ಹಾಕ್ಬೋದು ಅಂತ ಗೊತ್ತಾಗ್ತದೆ. ಅದು ಸಹ ಅವ್ರು ಸೇರಿಸ್ಕೊಂಡ್ರೆ ಭಾಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಬಟ್ ಕೇಂದ್ರ ಸರ್ಕಾರ ತಗೊಂಡ ತೀರ್ಮಾನ ಖುಷಿಯಾಗಿದೆ. ನೋಡು, ತೀರ್ಮಾನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಏನು ತೀರ್ಮಾನ ತಗೊಳ್ತಾರೆ ನೋಡಬೇಕು. ಯಾಕಂದರೆ ಅವರು ಸಚಿವರಾಗಿದ್ದಾಗ ಅದನ್ನೇ ಹೇಳ್ತಾ ಇದ್ದದ್ದು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಅಧ್ಯಕ್ಷ ಮಾಡಿದ್ದೇವೆ, ಅವರ ಅಧ್ಯಕ್ಷ ವರದಿಯನ್ನು ಕೊಟ್ಟ ಕೂಡಲೇ ನಾವು ಅದನ್ನು ಸದನಕ್ಕೆ ಮಂಡಿಸ್ತೇವೆ, ಸದನ ಮುಂದೆ ಮಂಡಿಸ್ತೇವೆ ಅಂತ ಹೇಳ್ತಾರೆ. ತಗೊಳ್ಳಿ.